ನಮಸ್ತೆ ವೀಕ್ಷಕರೇ. ಗುರುಗಳೇ, ಎಷ್ಟು ಬಿಸ್ನೆಸ್ ಮಾಡಿದ್ರು, ಯಾವ ಬಿಸ್ನೆಸ್ ಮಾಡಿದ್ರು ನನಗೆ ಲಾಸೇ ಆಗ್ತಾ ಇದೆ. ಎಷ್ಟೋ ಬಿಸ್ನೆಸ್ ಮಾಡಿದೆ, ಎಲ್ಲ ಅಂಗಡಿ ಎಲ್ಲ ಮುಚ್ಚಿ ಎಲ್ಲ ಬೀದಿಗೆ ಬಂದ್ಬಿಟ್ಟಿದ್ದೀನಿ ಗುರುಗಳೇ. ಏನು ಮಾಡಿದ್ರು ನನ್ನ ಜೀವನದಲ್ಲೇ ಈಗ ಸಾಲಗಳು ಆಗ್ತಾ ಇದೆ ಹೊರತು ನನ್ನ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ. ಎಷ್ಟೇ ಏನೇ ಕೆಲಸ ಮಾಡಿದ್ರು ಫೇಲ್ಯೂರ್ ಆಗ್ತಾ ಇದೆ. ಏನು ಮಾಡಬೇಕು? ಸಾಲಗಳು ಆಗ್ತಾ ಇದೆ, ಮನೆಯಲ್ಲಿ ಕಿರಿಕಿರಿ, ಕೈಲಿ ದುಡ್ದಂಥ ಒಂದು ರೂಪಾಯಿ ಉಳಿತಾಯ ಆಗ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ. ವೀಕ್ಷಕರೇ, ಒಂದು ಅರಿಶಿಣದ ಕೊಂಬು, ಒಂದು ಕಾಯಿನು, ಒಂದು ಕಪ್ಪು ದಾರ. ಆ ಅರಿಶಿಣದ ಕೊಂಬಿಗೆ ಒಂದು ಕಾಯಿನನ್ನು ಕಟ್ಟಿ ಸಂಪೂರ್ಣವಾಗಿ ಆ ಕಪ್ಪು ದಾರದಲ್ಲಿ ಕಟ್ಟಬೇಕು. ಕಟ್ಟಿ ನಿಮ್ಮ ಅಂಗಡಿಯಲ್ಲಿ ಎಲ್ಲಿ ವ್ಯಾಪಾರ ಮಾಡ್ತಿರಲ್ಲ, ಎಲ್ಲಿ ನೀವು ವ್ಯವಹಾರ ಮಾಡ್ತೀರಿ, ಬಿಸ್ನೆಸ್ ಮನೆಯಲ್ಲಾಗಲಿ, ನಿಮ್ಮ ಬೀರು ಗಲ್ಲದ ಪಟ್ಟಿಗೆ, ನೀವು ಎಲ್ಲಿ ವ್ಯಾಪಾರ ಅಂಗಡಿ ಇಟ್ಟಿರ್ತೀರಿ ಅಲ್ಲಿ ಇಟ್ಟು ಬಿಡಿ. ನಿಮ್ಮ ಬಿಸ್ನೆಸ್ ಅನ್ನೋದು ಲಾಸ್ ಇರೋದಿಲ್ಲ, ಹಣ ತುಂಬಿ ತುಳುಕ್ತಾ ಇರುತ್ತೆ, ನಿಮ್ಮ ದರಿದ್ರ ಎಲ್ಲ ಹೋಗುತ್ತೆ. ಮಾಡಿ. ನಮಸ್ಕಾರ.